Hi friends, welcome back my YouTube channel. ಇದು ಶುಕ್ರವಾರದ ವೀಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಅಂದಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡೋದನ್ನು ಮರಿಬೇಡಿ. ಪೂಜೆ ಎಲ್ಲ ಆಗಿಬಿಟ್ಟು ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ತಾಯಿದ್ದೀನಿ. ಹೇಗೂ ನಿನ್ನೆದ್ದು ಟೊಮೊಟೊ ಸಾರಿತ್ತು. ಆ್ಯಕ್ಚುಲಿ ನಿನ್ನೆ ಗುರುವಾರ ಅಲ್ವಾ, ನಿನ್ನೆ ಗುರುವಾರ ಆ್ಯಕ್ಚುಲಿ ನಾನು ವಾರದ ದಿನ ಎಲ್ಲ ಏನು ಹೇಳ್ತಾರೆ ತಂಗ್ಳು ಅದನ್ನೆಲ್ಲ ತಿನ್ನಲ್ಲ. ಆದರೆ ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ಏನೂ ಮಾಡಿರಲ್ಲ ಮನೇಲಿ. ಸೊ ಶುಕ್ರವಾರಕ್ಕೆ ನಡೆಯುತ್ತೆ ಅಂತೇಳಿ ಅದೇ ಸಾಂಬಾರಿತ್ತು. ಇನ್ನೇನು ನಾನು ಅಮ್ಮ ಇಬ್ಬರೇ ಅಲ್ವಾ, ಎಷ್ಟೇ ಮಾಡಿದರೂ ಉಳಿಯುತ್ತೆ. ಹಾಗಾಗಿ ಅದರಲ್ಲೇ ಮಧ್ಯಾಹ್ನ ಒಂದು ಹೊತ್ತು ಕಳೆದ್ಬಿಡೋಣ ಅಂತೇಳಿ ಟೊಮೊಟೊ ಸಾರಿಗೆ ಅನ್ನ ಇಡ್ತಾಯಿದ್ದೀನಿ. ಇವತ್ತು ವೈಟ್ ರೈಸ್ ಇಡ್ತಾಯಿದ್ದೀನಿ, ಬಾಯ್ಲ್ಡ್ ರೈಸ್ ಇಡ್ತಾಯಿಲ್ಲ. ಟೊಮೊಟೊ ಸಾರಿಗೆ ಬಾಯ್ಲ್ಡ್ ರೈಸ್ ಅಷ್ಟೊಂದು ಚೆನ್ನಾಗಾಗಲ್ಲ ಅಂತ ಹೇಳಿಬಿಟ್ಟು. ಇಲ್ಲಿ ನಾನು ಶುಕ್ರವಾರ ವೀಡಿಯೋ ಪೂಜೆ ವೀಡಿಯೋ ಸುಮಾರು ಜನ ಕೇಳ್ತಾಯಿದ್ರು ಹೇಗೆ ಪೂಜೆ ಮಾಡೋದು ಅಂಥೇಳಿ. ಸೊ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೆಗೆದಿದೆ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಸುಮಾರು ಕೆಲಸನೇ ಆಗಿತ್ತು. ಸೊ ಊರಿಗೆ ಹೋಗಿ ಬಂದಮೇಲೆ ಡೀಪ್ ಕ್ಲೀನ್ ಅಂತೇಳಿ ದೇವ್ರ ಮನೆ ಮಾಡಿರಲಿಲ್ಲ. ಇವತ್ತು ಡೀಪ್ ಕ್ಲೀನಾಗಿ ಮಾಡಿಬಿಟ್ಟು ದೇವರಿಗೆಲ್ಲ ಗಂಧ ಅರಿಶಿನ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದೆ. ಹಾಗೆ ಇವತ್ತು ಏಕಾದಶಿ, ರಾಯರಿಗೆ ಹೂವು ಇಟ್ಟಿಲ್ಲ ನಾನು. ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಸೊ ಪೂಜೆ ಬಗ್ಗೆ ಹೇಳಿ ಅಂತ ಹೇಳಿ. ಸೊ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನನಗೆ ಎಷ್ಟು ಗೊತ್ತುಂಟು ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಈಗಂತೂ ಮಳೆಗಾಲ ಶುರುವಾಗಿದ್ದು ಸಡನ್ನಾಗಿ ಬೇಸಿಗೆಗಾಲಕ್ಕೆ ಟರ್ನ್ ಆಗಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಮಡಿಕೆಲಿ ಮಜ್ಜಿಗೆ ಮಾಡಿಟ್ಟಿದ್ದೆ. ಬಿಸಿಲಂತೂ ಮೈಸೂರಲ್ಲಿ ಒಂಥರ ವಿಚಿತ್ರ ಬಿಸಿಲಪ್ಪ, ಉರಿ ಉರಿ ಬಿಸಿಲು. ಹಾಗಾಗಿ ಪೂಜೆ ಎಲ್ಲ ಮಾಡ್ಕೊಬಂದು ಅನ್ನಕ್ಕೆ ಇಟ್ಬಿಟ್ಟು ರಿಲ್ಯಾಕ್ಸಾಗಿ ಒಂದು ಲೋಟ ಮಜ್ಜಿಗೆ ಕುಡಿಯೋಣ ಅಂತೇಳಿ ಮಜ್ಜಿಗೆ ಕುಡಿತಾ ಇದ್ದೀನಿ. ಸೊ ಮಜ್ಜಿಗೆನ ನಾವು ಅಕ್ಕನ ಮನೆಯಿಂದ ಏನು ಹೇಳ್ತೀರಿ, ಗಾಂಧಾರಿ ಮೆಣಸು ಅಥವಾ ಜೀರಿಗೆ ಮೆಣಸು ಅಂತೀವಲ್ಲ, ಅದನ್ನು ತಂದಿಟ್ಟಿದ್ದೆ. ಸೊ ಅದನ್ನು ಹಾಕಿ ಮಾಡಿದ್ದೀನಿ. ಒಂದೇ ಹಾಕಿದ್ದೆ, ಸಿಕ್ಕಾಪಟ್ಟೆ ಖಾರ ಆಗಿತ್ತು. ಸೊ ಅದನ್ನು ಕುಡ್ಕೊಳ್ತಾ ಏನೋ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ನಿಮ್ಮಲ್ಲಿ ಒಂದು ತೋರಿಸ್ಬೇಕು, ಅದನ್ನು ತೋರಿಸ್ತೀನಿ. ಸೊ ಏನಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ ಕಂಡುಹಿಡಿತೀರಾ ಅಂತ ಹೇಳಿ. ಸೊ ಇವತ್ತಿನ ರೆಸಿಪಿ ಬಂದು, ಇವತ್ತು ನಾನು ಏನು ಹೇಳ್ತಾರೆ ಬದನೇಕಾಯಿ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಬದನೇಕಾಯಿ ಫ್ರೈ ಮಾಡೋಕ್ಕೂ ಮುಂಚೆ ಈ ಗ್ಲಾಸ್ಗಳನ್ನ ಅಥವಾ ಗ್ಲಾಸ್ ಕಂಟೈನರ್ ಅಥವಾ ಗ್ಲಾಸ್ ಲೋಟಗಳನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಸೊ ಏನು ನಾವು ಆವಾಗಲೇ ತಿಂದು ಅಥವಾ ಕುಡ್ದಾಗಲೇ ತೊಳೆದು ಪಕ್ಕಕ್ಕಿಟ್ಟರೆ ಒಳ್ಳೆಯದು, ಇಲ್ಲಾದರೆ ಅದರ ಆಸೆ ನಾವು ಕೈ ಬಿಟ್ಟಾಗೆ ಅನ್ಕೋಬೋದು. ಸೊ ಬದನೇಕಾಯಿ ಫ್ರೈ ಮಾಡೋಣ ಅಂತೇಳಿ ಬದನೇಕಾಯಿ ತಗೊಳ್ತಾ ಇದ್ದೀನಿ. ಅಂದಹಾಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇದೇನಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಗೊತ್ತಿದ್ದವರಿಗೆ ಗೊತ್ತಿರ್ಬೋದು. ಸೊ ನನಗಂತೂ ತುಂಬ ಕ್ಯೂಟಾಗಿ ತುಂಬ ವರ್ತ್ಫುಲ್ ಅನ್ನಿಸ್ತು. ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಸಹ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹಂಚ್ಕೊಳ್ತೀನಿ. ಸೊ ಬದನೇಕಾಯಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಕ್ಕಿತ್ತು. ಒಂದೆರಡು ತಂದಿದ್ದೆ ಮೊನ್ನೆ ಮೈಸೂರು ಮಾರ್ಕೆಟಲ್ಲಿ ಹೂ ತರಕ್ಕೆ ಹೋದಾಗ. ಸೊ ಆ್ಯಕ್ಚುಲಿ ಇದೆಲ್ಲ ಇಲ್ಲಿ ಸಿಗಲ್ಲ, ಆ್ಯಕ್ಚುಲಿ ಸಾಗರ ಅಥವಾ ನಮ್ಮೂರ ಕಡೆ ಮಾತ್ರ ಸಿಗುವಂಥದ್ದು. ಯಾಕೋ ಬಂದಿತ್ತು, ಸೊ ಮಿಕ್ಸಲ್ಲಿ ಬಂದಿತ್ತೇನೋ ಗೊತ್ತಿಲ್ಲ, ಅದರಲ್ಲಿ ಎರಡು ಎತ್ಕೊಂಬಂದಿದ್ದೆ. ಸೊ ಟೊಮೊಟೊ ಸಾರು ರಸಮ್ಮಿಗೆ ಚೆನ್ನಾಗಾಗತ್ತೆ ಬದನೇಕಾಯಿ ಫ್ರೈ. ಹಾಗಾಗಿ ಸೊ ಸ್ವಲ್ಪ ಮಸಾಲ ಸಹ ಇತ್ತು, ಅದನ್ನೇ ಹಚ್ಚಿಬಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಬದನೇಕಾಯಿ ಎಲ್ಲ ಕಟ್ ಮಾಡಿ ಈ ಥರ ಗಾಲಿ ಗಾಲಿಯಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ರವೆ ಫ್ರೈ ಹಾಕಿ ಮಾಡಿದರೂ ಚೆನ್ನಾಗಿರುತ್ತೆ. ನಾನಿವತ್ತು ರವೆ ಫ್ರೈ ಮಾಡ್ತಾಯಿಲ್ಲ, ಕೊಕೊನೆಟ್ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ರವೆ ಫ್ರೈಗೆ ರವೆ ಇರಲಿಲ್ಲ, ಹಾಗಾಗಿ. ಸೊ ಇದು ನನ್ನ ಶುಕ್ರವಾರದ ರ್ಯಾಂಡಮ್ ಒಂದು ವೀಡಿಯೋ ಆಗಿತ್ತು. ಸೊ ಇನ್ನು ಯಾವ ಥರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ಥರ ವೀಡಿಯೋ ಮಾಡಬೇಕು ಅಂತ. ಮಸಾಲೆ ಎಲ್ಲ ಹಚ್ಚಿಬಿಟ್ಟು ಡೀಪಲ್ಲಿ ಒಂದು 10 ನಿಮಿಷ ಇಟ್ಬಿಟ್ಟು ಕಾಯಿಸ್ಬಿಟ್ರೆ ಆಗೋಗುತ್ತೆ.
ಏನು ಮಾಡೋದದು? ಯಪ್ಪ ಬೀಳ್ತೀರಾ ಬಾಬಾ?
ನಾನು ಅಲ್ಲಿ ಬೀಳ್ತೀನಿ.
ಎಲ್ಲಿ ಬೀಳ್ತೀರಾ?
ಅಲ್ಲಿ ಬೀಳ್ತೀನಿ.
ಏನಕ್ಕೆ ರಜೆ ಇವತ್ತು ಹೇಳಿ?
ಹೇಳಲ್ಲ.
ಏನಕ್ಕೆ ರಜೆ? ಅಪ್ಪ ಬೀಳ್ತೀರಾ? ಬಿಟ್ಟೆ. ಅಮ್ಮಮ್ಮಂಗೆ ಊಟ ಹಾಕೋಣ?
ಅಮ್ಮಮ್ಮ ಊಟ ಹಾಕ್ಬೇಡ.
ಯಾಕೆ ಬಾಬು? ನೀ ಕೇರ್ ಇಷ್ಟ ಪನ್ಲೆ?
ಮಮ್ಮಿ, ಅಮ್ಮಮ್ಮ, ಬಾಪು, ತಾನು, ತಾತ, ದೊಡಮ್ಮ, ಪಪ್ಪ, ಅಪ್ಪು, ಮಾಮ.
ಹ್ಞೂ.
ಆಯ್ತು.
ಮುಗೀತಾ? ಅಷ್ಟೇನಾ? ಹ್ಞೂ. ಶ್ರೇಷ್ಠ ಇಷ್ಟ ಐತೆ ನಿಂಗೆ? ಶ್ರೇಷ್ಠ ಬೊಡ್ಚ ಇರ್ನ ಪುದರ್ದಾದೆ ಪನ್ಲೆ ಅಂದದೆ ಇಲ್ಲಿ ಪೂರ ಕೂಲಿ ಪೋತುಂಡು ಚಾಕಿ ತಿಂದು ತಿಂದು ತಿಂದು. I love you.
I love you.
I love you too. Bye bye.
Thank you.
ಪನ್ಲೆ ನಮ್ಮಮ್ಮನ ಪನ್ನೋಡು ಇತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ ಪನ್ನೋಡು.
ನಾನಿದು
ದಾಯಿ ಬರ್ಪುಜಿ?
I want to know.
I don't know ಅಂದರೆ
Elements.
Subscribe ಮಲ್ಪ್ಲೆ ಪನ್ಲೆ.
I want to know.
No no. What's your school name?
Knowledge Tea.
Tree pre school.
We choose school.
ಸಾಕು ಸಾಕು, ಹೋಗೋಣ ಬನ್ನಿ. ಊಟ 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 ಮಾಡಿ.
ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡಿಬಿಟ್ಟು, ಅವಳ ಹತ್ರ ಸ್ವಲ್ಪ ಆಟ ಆಡ್ಬಿಟ್ಟು, ಆ್ಯಕ್ಚುಲಿ ಅವಳಿಗೆ ಶುಕ್ರವಾರನೂ ರಜೆ ಕೊಟ್ಟಿದ್ದಾರೆ ಬಕ್ರೀದ್ ಅಂತ ಹೇಳಿ. ಶುಕ್ರವಾರ, ಶನಿವಾರ, ಭಾನುವಾರ ಕಂಟಿನ್ಯೂಸ್ 3 ದಿನ ರಜೆ ಇದೆ. ಹಾಗೆ ಬದನೇಕಾಯಿ ಫ್ರೈ ಸಮೇತ ಆಯಿತು. ಸೊ ಎಣ್ಣೆ ಹಾಕಿಬಿಟ್ಟು ಈ ಥರ ಬದನೇಕಾಯಿ ಹಾಕಿಬಿಟ್ಟು ಫ್ರೈ ಮಾಡಿದ್ರಾಯಿತು. ಸ್ವಲ್ಪನೂ ಮಸಾಲೆ ಬಿಡೋಲ್ಲ. ಸೊ ಇದು ನಾನು ಆಲ್ರೆಡಿ ಮಸಾಲ ಮಾಡಿಟ್ಕೊಂಡಿರ್ತೀನಿ, ಅದೇ ಮಸಾಲ. ಸೊ ಚೆನ್ನಾಗಾಗತ್ತೆ. ಸೊ ಇದಾಗಿತ್ತು ನನ್ನ ಶುಕ್ರವಾರದ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋನಿಗೆ. Thank you, bye.